Good evening friends, welcome back to Sneha Sangama Kannada channel. ನಾನು ನಿಮ್ಮ ಗೆಳತಿ ವೀಣಾ. ನೀವೆಲ್ಲರೂ ಕೂಡ ತುಂಬ ಸಂತೋಷವಾಗಿದ್ದೀರಿ, ಆರೋಗ್ಯವಾಗಿದ್ದೀರಿ ಅಂತ ಹೇಳಿ ಭಾವಿಸ್ತೀನಿ. ಮತ್ತು ಯಾವಾಗಲೂ ನೀವು ಸಂತೋಷವಾಗಿ ಆರೋಗ್ಯವಾಗಿರಬೇಕು ಅಂತ ಹೇಳಿ ಹಾರೈಸ್ತಾ ಈ ದಿನದ ಈ ವ್ಲಾಗನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಈ ದಿನದ ವಿಚಾರ ನಿಮ್ಮೊಂದಿಗೆ ನಾನು ಹಂಚ್ಕೊಳ್ಳೋದಕ್ಕೆ ಹೊರಟಿರುವಂತಹ ವಿಚಾರ ಏನು ಅಂತ ಹೇಳಿದ್ರೆ, ಆರೋಗ್ಯವಾಗಿರೋದಿಕ್ಕೆ ಪಾಲಿಸಬಹುದಾದಂತಹ ಸರಳವಾದಂತಹ ಸೂತ್ರಗಳನ್ನು ಹೇಳಕ್ ಹೊರಟಿದ್ದೀನಿ. ಈ ಸೂತ್ರಗಳನ್ನ ಕೇಳೋದಿಕ್ಕೆ ತುಂಬಾ ಸರಳವಾಗಿದೆ ಅನ್ಸುತ್ತೆ, ಆದ್ರೆ ಇದನ್ನ ಅಳವಡಿಸ್ಕೊಂಡಲ್ಲಿ ಖಂಡಿತವಾಗ್ಲೂ ನೀವು ಆರೋಗ್ಯಪೂರ್ಣವಾದಂತಹ ಜೀವನವನ್ನ ನಡೆಸೋದಿಕ್ಕೆ ಇದು ಸಹಾಯವನ್ನ ಮಾಡುತ್ತೆ. ಬನ್ನಿ, ತಡ ಯಾಕೆ, ಆ ಸೂತ್ರಗಳನ್ನ ತಿಳ್ಕೊಳ್ತಾ ಹೋಗೋಣ. ಸೂತ್ರ ನಂಬರ್ 1, ಬೆಳಗ್ಗೆ ಉಷಾಪಾನವನ್ನ ಮಾಡಬೇಕು. 2ರಿಂದ 4 ಗ್ಲಾಸ್ನಷ್ಟು ನೀರನ್ನ ಕುಡಿಯಬೇಕು. ಇದರಿಂದ ನಮ್ಮ ದೇಹದಲ್ಲಿರುವಂತಹ ಕಶ್ಮಲಗಳೆಲ್ಲವೂ ಕೂಡ ಹೊರಗಡೆ ಹೋಗೋದಿಕ್ಕೆ ಸಹಾಯ ಮಾಡುತ್ತೆ. ಎರಡನೇ ಸೂತ್ರ, ನೀವು ಆರೋಗ್ಯವಂತರಾಗಿದ್ರೆ ಪ್ರತಿದಿನ 1 ಗಂಟೆಯ ಕಾಲ ಸೂರ್ಯ ನಮಸ್ಕಾರ, ಯೋಗಾಸನ, ಪ್ರಾಣಾಯಾಮಗಳನ್ನ ಮಾಡಲೇಬೇಕು. ಇಲ್ಲ ಏನಾದ್ರೂ ಸಮಸ್ಯೆ ಇತ್ತು ಅಂತ ಹೇಳಿದ್ರೆ ನಿಮ್ಮ ವೈದ್ಯರ ಸಲಹೆಯ ಮೇರೆಗೆ ಹೇಳಲ್ಪಟ್ಟಿರುವಂತಹ ಯೋಗಾಭ್ಯಾಸಗಳನ್ನಾಗ್ಲಿ ನೀವು ಮಾಡಲೇಬೇಕು. ಪ್ರಾಣಾಯಾಮ ಮತ್ತೆ ಧ್ಯಾನವನ್ನ ತಪ್ಪಿಸೋ ಹಾಗೇ ಇಲ್ಲ. ವಾರಕ್ಕೊಂದು ದಿನ ಹಣ್ಣುಗಳನ್ನ ಮಾತ್ರ ತಿಂದು ಉಪವಾಸವನ್ನ ಮಾಡುವಂಥದ್ದು ನಮ್ಮ ದೇಹ ಶುದ್ಧಿಗೆ, ಕರುಳಿನ ಶುದ್ಧಿಗೆ ತುಂಬಾ ಒಳ್ಳೆಯದು. ಹಾಗಾಗಿ ವಾರದಲ್ಲಿ ಒಂದು ದಿನ ಕೇವಲ ಹಣ್ಣುಗಳನ್ನ ತಿಂದು ಉಪವಾಸ ಮಾಡೋದಕ್ಕೆ ಪ್ರಯತ್ನ ಪಡಿ, ಆದಷ್ಟು ಅಳವಡಿಸಿಕೊಳ್ಳಿ. ವಾರಕ್ಕೆ ಒಂದು ದಿನವಾದ್ರೂ ಕೂಡ ಅಭ್ಯಂಗ ಸ್ನಾನವನ್ನ, ಅಂದ್ರೆ ಎಣ್ಣೆ ಸ್ನಾನವನ್ನ ಮಾಡೋದು ಆರೋಗ್ಯಕ್ಕೆ ತುಂಬಾ ಹಿತಕಾರಿ. ಮತ್ತೆ ಸೂರ್ಯ ಸ್ನಾನವನ್ನ ಮಾಡೋದು ಕೂಡ ತುಂಬಾ ಒಳ್ಳೆಯದು. ನಿತ್ಯ ಮುಂಜಾವಿನ ನಡಿಗೆ, ಮಾರ್ನಿಂಗ್ ವಾಕ್ ಅಂತ ಏನ್ ಹೇಳ್ತೀವಿ, ಅದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಅದನ್ನ ಅವಶ್ಯವಾಗಿ ಅಭ್ಯಾಸ ಮಾಡ್ಕೊಳ್ಳಿ. ದಿನಕ್ಕೆ ಕನಿಷ್ಠ 8 ಗ್ಲಾಸ್ ನೀರನ್ನಾದ್ರೂ ಕುಡಿಲೇಬೇಕು. ನಿತ್ಯ ಆದಷ್ಟು ಉಗುರು ಬೆಚ್ಚಗಿನ ನೀರಿನಲ್ಲಿ ಸ್ನಾನವನ್ನ ಮಾಡಿ. ತುಂಬಾ ಬಿಸಿಯಾದ ನೀರಿನ ಸ್ನಾನ ಆರೋಗ್ಯಕ್ಕೆ ಹಿತಕಾರಿ ಅಲ್ಲ. ಹಸಿ ತರಕಾರಿ, ಮೊಳಕೆ ಧಾನ್ಯಗಳು, ಆಯಾ ಕಾಲಕ್ಕೆ ಸಿಗತಕ್ಕಂತಹ ಹಣ್ಣುಗಳು, ಒಣಹಣ್ಣುಗಳು ಊಟದಲ್ಲಿ ಹೆಚ್ಚಿಗೆ ಇರಲಿ. ಹಣ್ಣು ತರಕಾರಿಗಳನ್ನ ಆದಷ್ಟು ಅದರ ಸಿಪ್ಪೆ ಸಮೇತ ಸೇವಿಸ್ರಿ. ಊಟದ ಅನಂತರ 10 ನಿಮಿಷ ವಜ್ರಾಸನದಲ್ಲಿ ವಿಶ್ರಮಿಸೋದು ಜೀರ್ಣಕ್ರಿಯೆಗೆ ತುಂಬಾ ಹಿತಕಾರಿಯಾಗಿರುತ್ತೆ. ಒಪ್ಪತ್ತುಂಡವ ಯೋಗಿ, 2 ಹೊತ್ತುಂಡವ ಭೋಗಿ, 3 ಹೊತ್ತುಂಡವ ರೋಗಿ ಅಂತ ಹೇಳಿ 4 ಹೊತ್ತು ಉಂಡವನ ಬಗ್ಗೆ ಮಾತಾಡೋದೇ ಬೇಡ. ಇದನ್ನ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ಬಿಟ್ರೆ ನಾವು ತುಂಬಾ ಆರೋಗ್ಯವಾಗಿರೋದಕ್ಕೆ ಇದೇ ನಮಗೆ 90% ನಮಗೆ ಸಹಾಯವನ್ನ ಮಾಡುತ್ತೆ. ಅಂದ್ರೆ ಎಷ್ಟು ಬೇಕೋ ನಮ್ಮ ಚಟುವಟಿಕೆ ಎಷ್ಟು ಮಾಡ್ತೀವಿ ಅದಕ್ಕನುಸಾರವಾಗಿ ಎಷ್ಟು ಬೇಕೋ ಅಷ್ಟು ಆಹಾರವನ್ನು ಮಾತ್ರ ಸೇವನೆ ಮಾಡೋದ್ರಿಂದ ನಾವು ಹೆಚ್ಚು ಆರೋಗ್ಯವಂತರಾಗಿ ಇರಬಹುದು.
ರಾತ್ರಿಯ ಊಟ ಮತ್ತು ಮಲಗುವ ಕೆಲಸದ ನಡುವೆ 2 ತಾಸು, ಕನಿಷ್ಠ 2 ತಾಸಾದ್ರೂ ಅಂತರ ಇರೋ ರೀತಿಯಲ್ಲಿ ನೋಡ್ಕೊಳ್ಬೇಕು. ಅತಿ ತಣ್ಣನೆಯ ಅಥವಾ ಅತಿ ಬಿಸಿ ಆಹಾರವನ್ನ ಎಂದಿಗೂ ಕೂಡ ಸೇವನೆ ಮಾಡಬಾರ್ದು. ಮಲಗುವಾಗ ಅನವಶ್ಯಕವಾದಂತಹ ಚಿಂತೆಯನ್ನ ಬಿಟ್ಟು ಆರೋಗ್ಯಕರವಾದಂತಹ ಆಲೋಚನೆಗಳನ್ನ ಮಾಡ್ತಾ ನಮ್ಮ ಒಂದು ಸಬ್ಕಾನ್ಷಿಯಸ್ ಮೈಂಡ್ಗೆ ನಾವು ಏನು ಅವಶ್ಯಕತೆ ಇದೆ ಆ ಒಂದು ಸಂದೇಶಗಳನ್ನ ಕೊಡ್ತಾ ನಿದ್ರಿಸಿದ್ರೆ ನಮ್ಮ ಆರೋಗ್ಯ ಅತ್ಯುತ್ತಮವಾಗಿರುತ್ತೆ. ಬೇಗ ಮಲಗಿ ಬೇಗ ಏಳೋದು ಆರೋಗ್ಯಕ್ಕೆ ಹಿತಕರ ಅನ್ನೋದನ್ನ ಯಾವಾಗ್ಲೂ ನೆನಪಲ್ಲಿಟ್ಕೊಳ್ಬೇಕು. ಟಿವಿ ನೋಡ್ಬೇಕಾದಾಗ ಸಾಕಷ್ಟು ಅಂತರದಲ್ಲಿ ಕುಳಿತು ಟಿವಿಯನ್ನ ನೋಡ್ಬೇಕು ಮತ್ತು ಆದಷ್ಟು ಮೊಬೈಲ್ ಬಳಕೆಯನ್ನ ಕಡಿಮೆ ಮಾಡ್ಬೇಕು. ಮಲಗುವ 1 ಗಂಟೆಯ ಮೊದಲು ನೀವು ಒಂದು ಸ್ಕ್ರೀನನ್ನು ನೋಡೋದ್ರಿಂದ ದೂರ ಉಳಿದಿರ್ಬೇಕು. ಆಗ ಶಾಂತವಾದಂತಹ ಸುಖ ನಿದ್ರೆ ನಿಮ್ಮದಾಗುತ್ತೆ. ನಿದ್ರೆ ಎಷ್ಟು ಕ್ವಾಲಿಟಿಯಿಂದ ಕೂಡಿರುತ್ತೋ ನಿಮ್ಮ ಆರೋಗ್ಯ ಕೂಡ ಅಷ್ಟೇ ಕ್ವಾಲಿಟಿಯಿಂದ ಇರುತ್ತೆ. ಮಾನಸಿಕ ಶಾಂತಿಗಾಗಿ ದಿನಕ್ಕೆರಡು ಹೊತ್ತು ಪ್ರಾರ್ಥನೆಯನ್ನು ಮಾಡಬೇಕು ಅನ್ನೋದನ್ನ ಮರಿಬೇಡಿ. ಆಗಾಗ ರೋಗ ಬಂದಾಗ ನೀವು ಯಾವುದೇ ರೀತಿನಲ್ಲಿ ಒಂದು ಮೆಡಿಸಿನ್ಗಳನ್ನ ತೆಗೆದುಕೊಳ್ಬೇಕಾದ್ರೆ ಆಲೋಚನೆ ಮಾಡಿ ಆದಷ್ಟು ನಿಸರ್ಗಕ್ಕೆ ಹತ್ತಿರವಾದಂತಹ ಔಷಧೋಪಚಾರಗಳನ್ನ ಪಡ್ಕೊಳ್ಳಿ. ಅಜೀರ್ಣವಾದಾಗ, ಹಸಿವೆ ಇಲ್ಲವಾದಾಗ ಹಾಗೂ ಮಾನಸಿಕ ಕ್ಲೇಶಗಳಿದ್ದಾಗ, ಮಾನಸಿಕವಾಗಿ ತುಂಬಾ ಹಿಂಸೆ ಆಗ್ತಿದೆ ಅಂದಾಗ ಖಂಡಿತವಾಗ್ಲೂ ಊಟವನ್ನ ಮಾಡಬೇಡಿ. ಅದರಿಂದ ನಮ್ಗೆ ಪಾಸಿಟಿವ್ ಆದಂತಹ ಒಂದು ಅನುಕೂಲಕ್ಕಿಂತನೂ ಕೂಡ ನೆಗೆಟಿವ್ ಆದ ಪರಿಣಾಮವನ್ನ ಬೀರೋದೇ ಹೆಚ್ಚು. ಆಗ ಉಪವಾಸವನ್ನ ಮಾಡೋದೇ ನಿಮ್ಮ ದೇಹಕ್ಕೆ ಹೆಚ್ಚು ವಿಶ್ರಾಂತಿಯನ್ನ, ಮನಸ್ಸಿಗೆ ವಿಶ್ರಾಂತಿಯನ್ನ ಕೊಡುತ್ತೆ. ತರಕಾರಿಗಳನ್ನ ಹೆಚ್ಚುವುದಕ್ಕಿಂತ ಮೊದಲೇ ಚೆನ್ನಾಗಿ ತೊಳಿಬೇಕು. ಹೆಚ್ಚಿದ ಮೇಲೆ ಯಾವುದೇ ಕಾರಣಕ್ಕೂ ತೊಳಿಬಾರ್ದು. ವಿರುದ್ಧಾಹಾರವನ್ನ ವರ್ಜಿಸ್ಬೇಕು. ಆ ರೀತಿ ಮಾಡೋದ್ರಿಂದ ಸಾಕಷ್ಟು ಸಮಸ್ಯೆಗಳಿಂದ, ಅನಾರೋಗ್ಯದಿಂದ ಮುಕ್ತಿಯನ್ನ ಪಡ್ಕೊಳ್ಬಹುದು. ಆಹಾರ ಸೇವನೆಯ ಸಂದರ್ಭದಲ್ಲಿ ನೀರನ್ನ ಕುಡಿಬಾರ್ದು. ತುಂಬಾ ನಮ್ಗೆ ದಾಹ ಆಗ್ತಿದೆ ಅಂತ ಹೇಳಿದ್ರೆ ಕೇವಲ ಬಾಯಿ ಮುಕ್ಕಳಿಸುವಷ್ಟು ನೀರನ್ನ ಕುಡಿಬೇಕೇ ವಿನಃ ಆಹಾರ ಸೇವನೆ ಮಾಡಿದ ಮರುಕ್ಷಣದಲ್ಲಿಯೇ ಒಂದು ತುಂಬಾ ಹೆಚ್ಚು ನೀರನ್ನು ಕುಡಿಯೋದ್ರಿಂದ ಜೀರ್ಣಾಗ್ನಿ ನಂದಿ ಹೋಗುತ್ತೆ, ಜೀರ್ಣಕ್ರಿಯೆ ಚೆನ್ನಾಗಿ ಆಗೋದಿಲ್ಲ. ಮತ್ತು ಯಾವಾಗ್ಲೂ ಕೂಡ ಸಕಾರಾತ್ಮಕವಾದಂತಹ ಪಾಸಿಟಿವ್ ಆಲೋಚನೆಗಳನ್ನ ಮಾಡ್ಬೇಕು. ಈ ಒಂದು ಸರಳವಾದಂತಹ ಒಂದು ಸೂತ್ರಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋದ್ರಿಂದ ನಾವು ಸಂಪೂರ್ಣ ಆರೋಗ್ಯವನ್ನ ಪಡ್ಕೊಳ್ಬಹುದು. ಆರೋಗ್ಯವೇ ಭಾಗ್ಯ. ಎಷ್ಟೇ ಸಿರಿ ಸಂಪತ್ತು ಇದ್ರೂ ಕೂಡ ಆರೋಗ್ಯವಿಲ್ದಿದ್ರೆ ಎಲ್ಲವೂ ಕೂಡ ವ್ಯರ್ಥವಾಗುತ್ತೆ. ಆರೋಗ್ಯ ಅಂತ ಹೇಳಿದ್ರೆ ನಿರೋಗಿಯಾಗಿರೋದಲ್ಲದೆ ದೈಹಿಕ, ಮಾನಸಿಕ, ಭಾವನಾತ್ಮಕ ಮತ್ತು ಸಾಮಾಜಿಕ ಸ್ತರಗಳಲ್ಲೂ ಕೂಡ ನೆಮ್ಮದಿಯಿಂದಿರೋದು.
ತುಂಬಾ ಮುಖ್ಯ. ಇಂತಹ ಆರೋಗ್ಯವನ್ನ ಹೊಂದೋದಿಕ್ಕೆ ಸರಳವಾದಂತಹ ಸೂತ್ರಗಳನ್ನ ನಾನು ನಿಮ್ಗೆ ಈಗ ಹೇಳಿದ್ದೀನಿ ಫ್ರೆಂಡ್ಸ್. ಅದೆಲ್ಲವನ್ನು ಕೂಡ ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಿ. ತುಂಬಾ ಸರಳ ಅಂತ ಹೇಳಿ ಭಾಸವಾಗ್ತಾ ಇರುವಂತಹ ಈ ಸುವರ್ಣ ಸೂತ್ರಗಳು, 21 ಸೂತ್ರಗಳನ್ನು ನಾನೀಗ ಏನು ಹೇಳಿದ್ದೀನಿ, ಇವೆಲ್ಲವೂ ಕೂಡ ಸುವರ್ಣ ಸೂತ್ರಗಳು. ಇಷ್ಟನ್ನ ನಾವು ಅನುಸರಿಸೋದ್ರಿಂದ ಮಾತ್ರದಿಂದಲೇ ನಾವು ಸಂಪೂರ್ಣವಾದಂತಹ ಆರೋಗ್ಯವನ್ನು ಪಡ್ಕೊಳ್ಳೋದಿಕ್ಕೆ ಸಾಧ್ಯ ಆಗುತ್ತೆ ಫ್ರೆಂಡ್ಸ್. ಈ 21 ಸೂತ್ರಗಳನ್ನ ಒಂದು ಕಡೆ ಬರೆದಿಟ್ಕೊಳ್ಳಿ, ಆಗಾಗ ಓದಿ ಮನನ ಮಾಡ್ಕೊಳ್ಳಿ, ಮತ್ತೆ ತಪ್ಪದಲ್ಲೇ ಈ ಒಂದು ಸೂತ್ರಗಳನ್ನ ನನ್ನ ಜೀವನದಲ್ಲಿ ಅಳವಡಿಸ್ಕೊಂಡು ಅನುಸರಿಸ್ತೀನಿ ಅಂತ ಹೇಳಿ ಸಂಕಲ್ಪವನ್ನ ಮಾಡಿ ಸಂಪೂರ್ಣ ಆರೋಗ್ಯವನ್ನ ನಿಮ್ಮದಾಗಿಸಿಕೊಳ್ಳಿ ಅಂತ ಹೇಳಿ ಹಾರೈಸ್ತೀನಿ. ಮತ್ತು ಈ ವಿಡಿಯೋ ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಿದ್ದೀನಿ ಫ್ರೆಂಡ್ಸ್. ನಿಮ್ಮ ಮೈಂಡ್ಗೆ ಒಂದು ರೀತಿ ರಿಲ್ಯಾಕ್ಸಿಂಗ್ ಆಗಿರಲಿ ಅಂತ ಹೇಳಿ ನಾನು ನದಿ ಹರಿತಿರುವಂತಹ ಒಂದು ವಿಡಿಯೋದೊಂದಿಗೆ ನನ್ನ ಮಾತುಗಳನ್ನು ಹೇಳ್ತಾ ಇದ್ದೀನಿ. ಈ ಒಂದು ಪ್ರಯತ್ನ, ಈ ವಿಧಾನ ನಿಮಗೆ ಇಷ್ಟ ಆಯ್ತಾ ಅಂತ ಹೇಳಿ ಕಮೆಂಟ್ನಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗಿರುತ್ತೆ, ಹಾಗಾಗಿ ಖಂಡಿತವಾಗ್ಲೂ ಒಂದು ಲೈಕನ್ನು ಕೊಡಿ. ಮತ್ತು ನಿಮ್ಮ ಆಪ್ತರಿಗೆ ಈ ವಿಚಾರವನ್ನು ತಿಳಿಸ್ಬೇಕು ಅನ್ನುವಂತಹ ಇಚ್ಛೆ ಇದ್ದಲ್ಲಿ ನಿಮ್ಮ ಆಪ್ತರಿಗೂ ಕೂಡ ಶೇರ್ ಮಾಡಿ. ಮತ್ತು ಹೊಸದಾಗಿ ವಿಡಿಯೋವನ್ನು ನೋಡ್ತಾ ಇದ್ರೆ Sneha-Sangama kannada channel subscribe ಮಾಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನೀವು ಎಲ್ಲರೂ ಕೂಡ ಒಂದು ಅತ್ಯುತ್ತಮವಾದಂತಹ ಆಲೋಚನೆಗಳನ್ನು ಸದಾಕಾಲ ಮಾಡ್ತಾ ಯಾವಾಗಲೂ ಆರೋಗ್ಯವಾಗಿ ಸಂತೋಷವಾಗಿರಿ ಅಂತ ಹೇಳಿ ಹಾರೈಸ್ತೀನಿ. ಮತ್ತೆ ಸಿಗ್ತೀನಿ ಮತ್ತೊಂದು ಉಪಯುಕ್ತವಾದಂತಹ ವಿಡಿಯೋದೊಂದಿಗೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹೋಗಿ ಬರ್ತೀನಿ ಫ್ರೆಂಡ್ಸ್, ಬಾಯ್.